ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Ninagaagi ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. ಇಲ್ಲಿ ಜೀವ ಮತ್ತು ರಚನಾಗಿಬ್ಬರು ಕುತ್ಕೊಂಡು ಮಾತಾಡ್ತಿರ್ತಾರೆ. ನಾವಿಲ್ಲಿಗೆ ಬಂದಿರೋ ಉದ್ದೇಶ ಏನು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ನಾವಿಲ್ಲಿ ಏನೇ ಬಂದರೆ, ಎಂಥ ಸಂಬಂಧ ಬಂದರೆ ನಾವು ನಿಭಾಯಿಸ್ಕೊಂಡು ಹೋಗಲೇಬೇಕು ಅಂತ ಹೇಳ್ತಾನೆ. ಆಗ ಅದನ್ನು ದೇವಿ ಕೇಳಿಸ್ಕೊಂಡು ಕರೆಕ್ಟಾಗಿ ಹೇಳಿದೆ ಅಣ್ಣ ಅಂತ ಹೇಳ್ತಾಳೆ. ಬಾ ದೇವಿ ಒಳಗೆ ಅಂತ ಜೀವ ಕರೀತಾನೆ. ದೇವಿ ಒಳಗೆ ಬಂದು ಕೂತ್ಕೊಂಡ ಮೇಲೆ ಅವಳು ಹೇಳ್ತಾಳೆ, ಈ ಮನೇಲಿ ಎಲ್ಲ ಸವಾಲುಗಳು ಬರುತ್ತೆ, ಸವಾಲು ಬಂದರೆ ಎದುರಿಸಲೇಬೇಕು, ಅದೇ ತಾನೇ ಕುಟುಂಬ ಅಂತ ಹೇಳ್ತಾಳೆ. ಅದಕ್ಕೆ Rachana ಹೌದು, ಆದರೆ ಈ ಥರ ಎಲ್ಲ ಆದಾಗ ಭಯ ಆಗೋ ಸಹಜನೇ, ಸರಿ ನೀವಿಬ್ಬರು ಸರಿ ಹೋದ್ರೆ ಇವಾಗ ಆರಾಮಾಗಿದ್ದೀರಲ್ವಾ ಅಂತ ದೇವಿ ಕೇಳ್ತಾಳೆ. ಅದಕ್ಕೆ ಅವರಿಬ್ಬರು ಆರಾಮಾಗಿದ್ದೀವಿ ಅಂತ ಜೀವ ಮತ್ತು Rachana ಇಬ್ಬರು ಹೇಳ್ತಾರೆ. ಆಗ ಅವಳು ಹೇಳೋದಕ್ಕೆ ಶುರು ಮಾಡ್ತಾಳೆ, ಅಲ್ಲಿ ಈ ಮನೇಲಿ ಏನಾಗ್ತಿದೆಯೋ ನಂಗೆ ಗೊತ್ತಿಲ್ಲ, ಆದರೆ ದೊಡ್ಡಮ್ಮ ಮಾತ್ರೆ ತಗೋತಿಲ್ಲ, ನೀ ಊಟ ಮಾಡಂದರೆ ಊಟ ಮಾಡ್ತಾಯಿಲ್ಲ, ತುಂಬ ಹಠ ಮಾಡ್ತಾಯಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಜೀವ ಹೇಳ್ತಾನೆ, ಹಂಗಾರೆ ಇದನ್ನೆಲ್ಲ ಏನು ಮಾಡಬೇಕು ಹೇಳು ಅಂತ ಕೇಳಿದ್ದಕ್ಕೆ ದೇವಿ ಏನು ಮಾಡೋದಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾಳೆ. ಇಲ್ಲಿ ಕನಕಾಂಬರಿ ಯೋಚನೆ ಮಾಡ್ತಾ ಪತ್ರದಲ್ಲಿ ಬರ್ದಿರೋದು ಲಾಯರ್ ಹೇಳೋದನ್ನು ಕನಕಾಂಬರಿ ಯೋಚನೆ ಮಾಡ್ತಾಯಿರ್ತಾಳೆ. ಯೋಚನೆ ಮಾಡ್ತಾ ಮಾಡ್ತಾ ಅವಳು ದೇವಕ್ಕೆ ಇರ್ತಾಳೆ, ನಾವು ನೀವಿದ್ದಾಗಂತೂ ಮೋಸ ಮಾಡಿದ್ರು, ನೀವಿದ್ದು ಜೊತೆ ಕಟ್ಟಿ ಸಾಮ್ರಾಜ್ಯದಲ್ಲಿ ನಿಮ್ಗಂತ ಏನೂ ಕೊಡಲಿಲ್ಲ, ಹಾಗೆ ನಿಮಗೂ ಮೋಸ ಮಾಡಿ ಏನೂ ಕೊಡಲಿಲ್ಲ. ಈಗ ಅಟ್ಲೀಸ್ಟ್ ಒಂದು ಸತ್ತ ಮೇಲಾರು ನಮಗೇನಾದ್ರು ಸಿಗುತ್ತೆ ಅಂದ್ಕೊಂಡೆ, ಅದು ಸಿಗಲಿಲ್ಲ. ನಿಮ್ಮ ಮೇಲೆ ಆಣೆ ಮಾಡಿ ಹೇಳ್ತೀನಿ ಕಣ್ರಿ, ನಾವು ತೊಗೋಬೇಕಾಗಿರೋ ಆಸ್ತಿ ನಾನು ತೊಗೊಂಡೇ ತೊಗೋತೀನಿ, ಇದನ್ನು ನಾನು ನಿಮಗೆ ಮಾಡ್ತಿರೋ ಅಂಥ ಪ್ರಮಾಣ ಅಂತ ಹೇಳ್ತಾಳೆ. ಅವ್ನ ಗಂಡಂಗಾಗಿರೋ ಮೋಸಕ್ಕೆ ಇವಳು ಅದನ್ನು ಸೇರು ತೀರಿಸ್ಕೊಳ್ಳೇಬೇಕು ಅನ್ನೋದು ಕನಕಾಂಬರಿ ಹಠ. ಇಲ್ಲಿ ದೇವಿ ಜೀವಂಗೆ ಹೇಳ್ತಾಳೆ, ದೊಡ್ಡಮ್ಮಗೆ ಹೋಗಿ ಹಿಂಗೆ ಮಾಡೋದ್ರಿಂದ ಸರಿ ಹೋಗಲ್ಲ, ಹಾಗಾದರೆ ನಾನೊಂದು ಕೆಲಸ ಮಾಡ್ತೀನಿ, ನಾನು ಈ ಮನೆಯಿಂದ ಈಗಲೇ ಆಚೆ ಹೊರ್ಟೋಗೋಣ ಅಂತ ಹೇಳ್ತಾನೆ ಜೀವ. ಅದಕ್ಕೆ ದೇವಿ ಹೇಳ್ತಾಳೆ, ಅಣ್ಣ ಯಾವಾಗಲೂ ಮನೆಯಿಂದ ಹೋಗೋದೇ ಪರಿಹಾರ ಅಲ್ಲ, ನೀವು ಮನೆಯಿಂದ ಹೋಗಿದ ತಕ್ಷಣ ಇಲ್ಲೇನೂ ಸರಿ ಹೋಗಲ್ಲ, ಅದಕ್ಕಿಂತ ಹಾಗಾದರೆ ನಾನೆಲ್ಲ ಆಸ್ತಿನ ಬರ್ದು ಕೊಟ್ಬಿಡ್ತೀನಿ ಅಂತ ಹೇಳ್ತಾನೆ. ಬರ್ಕೊಡೋದ್ರಿಂದ ಯಾವುದು ಸರಿ ಹೋಗಲ್ಲ ಅಣ್ಣ ಅಂತ ದೇವಿ ಹೇಳ್ತಾಳೆ. ಇಲ್ಲಿ ರಾಣ ಕೂಡ ಲಾಯರ್ ಹೇಳೋದನ್ನು ಲೆಟ್ರಲ್ಲಿರೋದನ್ನು ಯೋಚನೆ ಮಾಡ್ತಿರ್ತಾನೆ. ಯೋಚನೆ ಮಾಡ್ತಾ ಮಾಡ್ತಾ ಅವ್ನು ಕುಡಿಯೋದಕ್ಕೆ ಶುರು ಮಾಡ್ತಾನೆ. ವಿಪರೀತವಾಗಿ ಕುಡಿತಾ ಕುಡಿತಾ ಕುಡ್ದ ಅಂದೆಲ್ಲ ಅವ್ನಿಗೆ ಎಲ್ಲಿ ನೋಡಿದ್ರು ರಚನಾನೇ ಕಾಣ್ತಿರ್ತಾಳೆ. Rachana ನಿಂತ್ಕೊಂಡು ನಗ್ತಾರೆ ಅವನಿಗೆ, ಅವನ ಮುಂದೆ ಆಡ್ಕೊಳ್ಳೋ ಥರನೇ ಅವನಿಗೆ ಕಾಣಿಸ್ತಿರತ್ತೆ. ಆ ಕಾಣಿಸಿರೋದನ್ನ ನೋಡಿ ಬಾಟ್ಲು ತೊಗೊಂಡು ಅವಳ ಮೇಲೆ ಎಸಿತಾನೆ. ಆದರೆ ಅದು ಅವನ ಭ್ರಮೆ ಅನ್ನೋದು ಅವನಿಗೆ ಗೊತ್ತಿರಲ್ಲ. ಅವ್ನು ಈ ಕಡೆ ಬಂದಾಗ Rachana ಹೇಳ್ತಾಳೆ, ಯಾವಾಗಲೂ ಭಿಕ್ಷುಕನ ಥರ ಇರ್ತೀನಿ, ಭಿಕ್ಷುಕನ ಥರ ಇರ್ತೀನಿ ಅಂತೆಲ್ಲ, ಇನ್ಮೇಲೆ ನೀನು ಭಿಕ್ಷುಕನ ಥರ ಅಲ್ಲ, ಈ ಮನೆಯಿಂದ ಆಚೆ ಹಾಕಿ ನಿನ್ನ ಭಿಕ್ಷುಕನೇ ಮಾಡ್ತೀನಿ ಅಂತ Rachana ಹೇಳ್ತಾಳೆ. ಅದನ್ನು ಅವನಿಗೆ ಅದನ್ನು ಕೇಳಿ ರಾಣಂಗೆ ಎಲ್ಲೆಲ್ಲೋ ಸಿಟ್ಟು ಬರುತ್ತೆ. ನೀನು ನನ್ನ ಆಚೆ ಹಾಕ್ತೀಯ ಅಂತ ಹೇಳಿ ರಾಣ ಬಂದು Rachana ಕತ್ನ ಇಸ್ಕಕ್ಕೆ ಬರ್ತಾನೆ. ಇದು ಅವ್ನ ಭ್ರಮೆ ಆಗಿರುತ್ತೆ. ಆ ಕತ್ತಿ ಸಿಗ್ತಾ ಇರೋದು ಅವ್ನು ಕಪಿಲ್ದಂತ ಗೊತ್ತಿಲ್ಲದಲ್ಲೇ ಅವನು ಇಸಕ್ತಾ ಇರ್ತಾನೆ. ಆವಾಗ ಅಣ್ಣ ನಾನಣ್ಣ ನಾನಣ್ಣ ಅಂತ ಅಂದಾಗ ಅವನು ಕಪಿಲ್ ನೀನಾ ಅಂತ ಹೇಳ್ಬಿಟ್ಟು ಕೈ ಬಿಡ್ತಾನೆ. ಇನ್ನೂ ಯಾವಾಗ ಬಂದೆ ಅಂತಂದು, ಅಣ್ಣ ನೀನು ಯಾಕಣ್ಣ ನನ್ನ ಕತ್ತಿ ಸಿಗ್ತಾಯಿದೆ ಅಂತ ಅಂದಾಗ ರಾಣ ಹೇಳ್ತಾನೆ, ನಾನು Rachana ಅಂದ್ಕೊಂಡು ಕತ್ತಿ ಸಿಕ್ಕಕ್ಕೆ ಬಂದೆ ಅಂತ ಹೇಳ್ತಾನೆ. ಸರಿ, ಇದನ್ನೆಲ್ಲ ನೀನು ಯಾಕೆ ಮಾಡೋಕ್ಕೆ ಹೋದೆ ಅಂತ, ಇಲ್ಲ ನಾನು ಯೋಚನೆ ಮಾಡ್ಬೇಕಾದ್ರೆ ಅವಳು ಬಂದು ನನ್ನ ಬಿಕ್ಕಕನಾಗಿ ಮಾಡ್ತೀನಿ ಅಂತ ಅಂದ್ಲು. ಅದಕ್ಕೆ ನಾನು ಅವಳನ್ನ ಸೇಡ್ ತೀರ್ಸ್ಕೊಳ್ಳೋಕ್ಕೆ ಅಂತ ಬಂದು ಅವಳು ಕತ್ತಿಸ್ಕೊಂಡು ಬಂದೆ. ಆದರೆ ಅಲ್ಲಿ ನೋಡಿದ್ರೆ ನೀನು ಬಂದು ನಿಂತಿದ್ಯಾ ಅಂತ ರಾಣ ಹೇಳ್ತಾನೆ. ಅದಕ್ಕೆ ಕಪಿಲ್ ಅಣ್ಣ ಹಿಂಗೇನಾಯಿತು ನಿನಗೆ ಅಂತ ಕೇಳ್ತಾರೆ. ಇಲ್ಲಿ ಜೀವದೇವಿ ಮಾತಾಡ್ಬೇಕಾದ್ರೆ ಮನೆಯಿಂದ ಹೋಗೋದು ಒಂದೇ ಅಲ್ಲ, ಇಲ್ಲ ಆಸ್ತಿ ಎಲ್ಲ ಬರ್ಕೊಟ್ಬಿಟ್ರೆ ನೀನು ರಾಣ ನೆಕ್ಸ್ಟ್ ಸೆಕೆಂಡೇ ನಿನ್ನ ಮನೆಯಿಂದ ಆಚೆ ಆಗ್ತಾನೆ ಅಂತ ಹೇಳ್ತಾಳೆ. ಅದಕ್ಕೆ ರಚನಾ ಹೇಳ್ತಾಳೆ, ನಾನು ಇದನ್ನೇ ಹೇಳಿದೆ ಜೀವಂಗೆ, ಅದು ಇವ್ರು ಅರ್ಥನೇ ಮಾಡ್ಕೋತಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ದೇವಿ ಹೇಳ್ತಾಳೆ, ನೀನು ಆಸ್ತಿ ಎಲ್ಲ ಬರ್ಕೊಟ್ಟಿದ ತಕ್ಷಣ ನಿನ್ನ ಮನೆಯಿಂದ ಆಚೆಗಾದ್ರೆ ಏನು ಮಾಡ್ತೀಯಾ ಅಂತ ಹೇಳ್ತಾಳೆ. ಆಗ ಹೌದು, ನಾನು ಅಮ್ಮನ ನೋಡ್ಕೊಳ್ಳೋದಕ್ಕಲ್ಲ, ಅಮ್ಮಂಗೋಸ್ಕರ ನಾನು ಈ ಮನೆಗೆ ಬಂದಿರೋದು, ನನಗೆ ಆಸ್ತಿ ಏನೂ ಬೇಕಾಗಿಲ್ಲ, ನನಗೆ ಇದೆಲ್ಲ ತೊಗೊಂಡು ನಾನು ನಮ್ಮ ಅಮ್ಮ ನಂಗೆ ಕೊಟ್ಟರೆ ಸಾಕು ಅಂತ ಜೀವ ಹೇಳ್ತಾನೆ. ಅದೆಲ್ಲ ಅವ್ರು ಕೇಳೋಂಥ ಪರಿಸ್ಥಿತಿಯಲ್ಲಿಲ್ಲ, ನೀನು ಇಲ್ಲೇ ಇದ್ದು ಎಲ್ಲನೂ ಸಂಭಾಳಿಸ್ಕೊಂಡು ಮುಂದೆ ಆಗಬೇಕಾಗಿರೋದನ್ನು ನೋಡ್ಕೊಂಡು ಹೋಗಲೇಬೇಕು ಅಂತ ಹೇಳ್ತಾರೆ. ಆಗ ಜೀವ ಹೇಳ್ತಾನೆ, ನಾವು ಮನೆಗೆ ಬಂದಮೇಲೆ ನೆಮ್ಮದಿ ಹಾಳಾಗ್ತಿದೆ ಅಂತ ಹೇಳ್ತಾರೆ. ಅದಕ್ಕೆ ದೇವಿ ಹೇಳ್ತಾಳೆ, ಆಲ್ರೆಡಿ ಮನೆ ನೆಮ್ಮದಿ ಹಾಳಾಗೋಗಿದೆ, ನೀನು ಬಂದಮೇಲೆ ಏನೂ ಹಾಳಾಗ್ತಿಲ್ಲ ಅಂತ ದೇವಿ ಹೇಳ್ತಾಳೆ. ಅದನ್ನ ಜೀವ ಹೊರಡ್ತಾನೆ. ಆಗ ರಚನಾ ಹೇಳ್ತಾಳೆ ದೇವಿಗೆ, ನೀನಾದರೂ ನನ್ನ ಮನಸ್ಸು ಅರ್ಥ ಮಾಡ್ಕೊಂಡಿಲ್ಲ ಅಂದಾಗ, ಇಲ್ಲ ಅದಕ್ಕೆ ನೀವು ಹೇಳ್ತಿರೋದು ಕರೆಕ್ಟಾಗಿದೆ ಅಂತ ಅನಿಸ್ತು, ಅದಕ್ಕೆ ನಾನು ಹೇಳಿದೆ ಅಣ್ಣಂಗೆ ಅಂತ ಹೇಳ್ತಾಳೆ. ಸರಿ Devi, thank you so much ಅಂತ ದೇವಿ ಕೇಳ್ತಾಳೆ. ಇಲ್ಲಿ ರಾಣ ಕಪಿಲ್ಗೆ, ಸ್ವಲ್ಪ ಯೋಚನೆ ಮಾಡಿ ಕಪ್ಪು, ಈಗ ಯಾರು ಸಾಯಬೇಕಾಗಿರೋದು ಅಂತ. ಅದಕ್ಕೆ ಕಪಿಲ್ ಹೇಳ್ತಾನೆ, ಈಗ ಕೃಷ್ಣ ಏನಾದ್ರು ಸತ್ಯ ಆಸ್ತಿ ಎಲ್ಲ ಆಶ್ರಮಕ್ಕೆ ಹೋಗುತ್ತೆ, ಹಂಗೆ ಹೋಗ್ಬಾರ್ದು ಅಂತಂದರೆ ಕೃಷ್ಣ ಬದುಕಿರಬೇಕು, ಅದು ಸಾಯ್ಬೇಕಾಗಿರೋದು ಯಾರು ಅಂತ ಯೋಚನೆ ಮಾಡಿಕೊಂಡು ಕಪಿಲ್ ಹೇಳ್ತಾನೆ, ಸಾಯ್ಬೇಕಾಗಿರೋದಾದರೆ ರಚನಾ ಅಂತ ಹೇಳ್ತಾನೆ. ಎಕ್ಸಾಕ್ಟ್ಲಿ ಕಪ್ಪು, ರಚನಾ ಸಾಯಬೇಕು, ರಚನಾ ಸತ್ತರೆ ನೆಕ್ಸ್ಟ್ ಗಾರ್ಡಿಯನ್ ಆಗಿ ಜೀವ ಬರ್ತಾನೆ. ಆ ಜೀವ ಹೆಂಗಿದ್ರು ಹೇಳಿದಾನಲ್ಲ, ನಂಗೆ ಆಸ್ತಿನೆಲ್ಲ ಬರ್ಕೊಡ್ತೀನಿ ಅಂತ ಹೇಳಿದಾನಲ್ಲ, ಅಕಸ್ಮಾತ್ ಅವನೇನನ್ನ ಆಸ್ತಿ ಬರ್ಕೊಟ್ಟಿಲ್ಲ ಅಂದರೆ ಏನು ಮಾಡೋದಣ್ಣ ಅಂತ ಕೇಳಿದಾಗ ನಾನು ಹೇಳ್ತಾನೆ, ಅವನನ್ನು ಎತ್ಬಿಡೋದು, ಅವನ್ನ ಎತ್ತಾದ್ಮೇಲೆ ಇನ್ಯಾರು ಇರ್ತಾರೆ ಗಾರ್ಡಿಯನ್, ನಾವೇ ಆಗಿರ್ತೀವಿ. ಆಗ ಆಗ ಕೃಷ್ಣನ ಮೂಲೆಯಲ್ಲಿ ಕೂರಿಸಿ ಅವ್ನು ನಾವು ಹೇಳ್ದಂಗೆ ಕೇಳ್ಕೊಂಡು ಅವಳು ಬಿದ್ದಿರಬೇಕು, ಅವಳು ಮೇಜರ್ ಆಗ್ತಾ ಇದ್ದಂಗೆ ಅವಳ ಕೈಲಿ ಆಸ್ತಿನೆಲ್ಲ ಬರ್ಸ್ಕೊಂಡು ಅವಳನ್ನ ಆಚೆ ಕಳಿಸ್ಬೇಕು ಅಂತ ರಾಣ ಪ್ಲ್ಯಾನ್ ಮಾಡ್ತಾನೆ. ಅಣ್ಣ ಪ್ಲ್ಯಾನ್ ಸೂಪರ್ ಆಗಿದೆ ಅಣ್ಣ, ಈ ಪ್ಲ್ಯಾನ್ನ ನಾವು ಮಾಡಬೇಕು ಅಂತ ಹೇಳ್ತಾನೆ. ಮಾಡೋದಲ್ಲ, ಈಗಲಿಂದನೇ ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅಂತ ರಾಣ ಹೇಳ್ತಾನೆ. ಅಲ್ಲಿ ಕೃಷ್ಣ ಯೋಚನೆ ಮಾಡ್ಕೊಂಡು ಸೋಫಾ ಮೇಲೆ ಕೂತಿರ್ತಾಳೆ. ಅಲ್ಲಿಗೆ ರಚನಾ ಬರ್ತಾಳೆ, ಯಾಕೆ ನಮ್ಮ ಗಂಧ ಯೋಚನೆ ಮಾಡ್ಕೊಂಡು ಕೂತಿದ್ದಲ್ಲ, ಏನಾಯಿತು ನಿನಗೆ, ಏನು ಯೋಚನೆ ಏನು ಅಂತ ಕೇಳಿದಾಗ ರಚನಾ ಕೃಷ್ಣ ಹೇಳ್ತಾಳೆ, ಯಾಕಮ್ಮ ನಾವು ಇಲ್ಲಿರಬೇಕು, ಯಾಕೆ ತಾತ ಆಸ್ತಿನೆಲ್ಲ ನನ್ನ ಹೆಸ್ರಿಗೆ ಬರೆದ್ರು ಅಂತ ಕೇಳ್ತಾಳೆ. ಅದಕ್ಕೆ ರಚನಾ ಹೇಳ್ತಾಳೆ, ನೀನಂದರೆ ತುಂಬ ಪ್ರೀತಿ ಅಲ್ಲ ಅವರಿಗೆ, ಅದಕ್ಕೆ ನಿನ್ನ ಹೆಸ್ರಿಗೆ ಬರೆದಿದ್ದಾರೆ ಅಂತ ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾಳೆ, ಇದರಿಂದ ನೀನು ಅಪ್ಪ ಬೇಬಿ ಜಗಳ ಆಡ್ತಿದ್ದೀರಾ, ಮತ್ತು ಇಲ್ಲಿ ಎಲ್ಲರೂ ಮನೆಯವರೆಲ್ಲರೂ ಅವರು ಒಂಥರ ಆಡ್ತಾರೆ, ಬೇಬಿಗೆ ಪ್ರಾಬ್ಲಮ್ ಕೊಡ್ತಾರೆ, ಯಾಕೆ ಬೇಬಿ ಯಾವಾಗಲೂ ನಮ್ಮ ಮನೆಯಿಂದ ಹೋಗೋಣ ಅಂತ ಹೇಳ್ತಿರ್ತಾರಲ್ಲ ಅಂತ ಹೇಳಿದಾಗ ರಚನಾ ಏನು ಮಾಡ್ತಾಳೆ, ಅವಳಿಗೆ ಉತ್ತರ ಕೊಡೋದಕ್ಕಾಗಲ್ಲ, ಅದಕ್ಕೆ ಕೃಷ್ಣಂಗೆ ಹೇಳ್ಕೊಡ್ತಾಳೆ, ಇನ್ಮೇಲೆ ಬೇಬಿ ಏನಾದರೂ ಹೇಳಿದ್ರೆ ಕೇಳಿದ್ರೆ ಏನು ಹೇಳಬೇಕು ಅಂತ ಹೇಳ್ಕೊಡ್ತೀನಿ, ಹಾಗೆ ಹೇಳಬೇಕು ಅಂತ ಹೇಳ್ತಾಳೆ. ಏನಮ್ಮ ಅಂತ ಕೇಳಿದಾಗ, ಸರಿ ನಿಂಗೊಂದು ಉದಾಹರಣೆ ಕೊಡ್ತೀನಿ, ನಿಂಗೊಂದು ಕೇಳ್ತೀನಿ ಹೇಳು ಅಂದಾಗ, ಈಗ ಅಕಸ್ಮಾತ್ ಬೇಬಿ ಬಂದು ಏನಾದ್ರು ಬಾ ನಮ್ಮ ಮನೆಗೆ ಹೊಟ್ಟೋಗೋಣ ವಾಪಸ್ ಅಂದರೆ ಏನು ಹೇಳ್ತೆ ಕೃಷ್ಣ ಅಂದಾಗ, ನಾವು ಹೋಗೋಣ ಓಕೆ ಅಂತ ಹೇಳ್ತೀನಿ ಅಂತ ಹೇಳ್ತಾಳೆ. ಅದಕ್ಕೆ ರಚನೆ ಹೇಳ್ಕೊಡ್ತಾಳೆ, ಹಂಗೆ ಹೇಳಬಾರ್ದು, ನಾವಿಲ್ಲಿ ಬಂದಿರೋದು ಅಜ್ಜಿಗೋಸ್ಕರ, ಅಜ್ಜಿನ ಹುಷಾರು ಮಾಡಿ ಕರ್ಕೊಂಡು ಹೋಗಬೇಕು, ಅಲ್ಲಿವರೆಗೂ ನಾವು ಇಲ್ಲಿಂದ ಹೋಗಬಾರ್ದು ಅಂತ ನೀನು ಬೇಬಿಗೆ ಹೇಳಬೇಕು ಅಂತ ರಚನೆ ಹೇಳ್ಕೊಡ್ತಾಳೆ. ಅಲ್ಲಿ ಕರೆಕ್ಟಾಗಿ ಬಾಲ ಬರ್ತಾನೆ, ನೀವು ಹೇಳ್ತೀರಿ ಕರೆಕ್ಟಾಗಿದೆ ರಚನಾ, ಅಮ್ಮ ಏನು ಹೇಳ್ತಾರೋ ಅದನ್ನೇ ಕೇಳಬೇಕು ನೀನು ಕೃಷ್ಣ ಅಂತ ಬಾಲನೂ ಕೂಡ ಹೇಳ್ತಾನೆ.
ಇಲ್ಲಿ ಜೀವ ಅವರಪ್ಪನ ಫೋಟೋ ಮುಂದೆ ನಿಂತ್ಕೊಂಡು ಕೇಳ್ಕೊತಾನೆ, ನಾನು ನಿಮ್ಮ ಮನೆಗೆ ಬರಬೇಕು, ಎಲ್ಲ ನೋಡ್ಕೋಬೇಕು ಅಂತಂದರೆ, ಆದರೆ ಇಲ್ಲಿ ಬಂದಮೇಲೆ ನಮ್ಮ ಮನೆಯವರೇ ಯಾರೂ ನನ್ನ ಒಪ್ಕೋತಿಲ್ಲ. ಒಪ್ಕೊಳ್ಳೋ ಜೊತೆಗೆಲ್ಲ ಅವ್ರು ಯಾರೂ ನೆಮ್ಮದಿಯಾಗಿಲ್ಲ. ಇದಕ್ಕೆ ಯಾಕೆ ನಾವು ಇಲ್ಲಿಗೆ ಇರಬೇಕಿತ್ತು, ನೀವು ಇಲ್ಲಿಗೆ ಬನ್ನಿ ಅಂತ ಕೇಳ್ಕೊಂಡಿದ್ದದು ಉದ್ದೇಶ ಏನು? ಅಮ್ಮಂಗೋಸ್ಕರ ಇಲ್ಲಿ ಬಂದೆ, ಆದರೂ ಯಾಕೋ ಸರಿ ಹೋಗ್ತಾಯಿಲ್ಲ ಇಲ್ಲ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಬಾಲ ಬಂದಾಗ, ಏನು ಅಪ್ಪನ ಮುಂದೆ ನಿಂತ್ಕೊಂಡು ಯೋಚನೆ ಮಾಡ್ತಿದ್ಯಾ? ನಿಮ್ಮ ಅಪ್ಪನೇ ನಿನ್ನ ಅವ್ರ ಕಾರ್ಯನ ಅವರೇ ಅವ್ರ ಕೈಯಾರೆ ಮ್ಯಾಜಿಕ್ ಥರ ನಿನ್ನ ಕೈಲೆಲ್ಲನೂ ಮಾಡಿಸ್ಕೊಂಡ್ರು. ಹಾಗೆ ಇದೂ ನಿಭಾಯಿಸ್ಬೇಕಾಗಿರೋಂಥ ಕರ್ತವ್ಯಗಳನ್ನ ನೀನು ನಿಭಾಯಿಸಲೇಬೇಕು. ಆ ಹೊಣೆ ನಿನ್ನ ಮೇಲಿದೆ, ನೀನು ಅದನ್ನು ನೋಡ್ಕೊಳ್ಳೇಬೇಕು ಜೀವ ಅಂತ ಹೇಳ್ತಾನೆ. ಆಗ ಕೃಷ್ಣ ಅದಕ್ಕೆ ಬಾಲ ಹೇಳ್ತಾನೆ, ಒಂದು ಉದಾಹರಣೆ ಕೊಡ್ತೀನಿ. ಈ ಕಟ್ಟಿಗೆಗಳನ್ನೆಲ್ಲ ಹರಿದು ಆ ಕಡೆ ಕಡೆ ಎಲ್ಲ ಇಟ್ಬಿಟ್ಟು ಆಗ ಜೋರಾಗಿ ಗಾಳಿ ಬಂದರೆ ಏನಾಗುತ್ತೆ? ಕಟ್ಟಿಗೆ ಎಲ್ಲ ತೂರ್ಕೊಂಡು ಹೊರ್ಟೋಗುತ್ತೆ. ಅದೇ ಕಟ್ಟಿಗೆಗಳನ್ನ ಒಂದು ದಾರದಲ್ಲಿ ಟೈಟಾಗಿ ಕಟ್ಟಿಟ್ಟರೆ ಎಲ್ಲ ಕಟ್ಟಿಗೆಗಳು ಒಟ್ಟಿಗೆ ಒಂದೇ ಕಡೆ ಇರುತ್ತೆ. ಎಂಥ ಬಿರುಗಾಳಿ ಬಂದ್ರೂ ಏನೂ ಮಾಡೋದಕ್ಕಾಗಲ್ಲ. ಇದೇ ಉದಾಹರಣೆನೇ ಈ ಕಟ್ಟಿಗೆಗಳೆಲ್ಲ ನಿಮ್ಮ ಮನೆಯವರು, ಈ ದಾರ ಕಟ್ಟಿರೋದೇ ಈ ಆಸ್ತಿ ಅನ್ನೋ ವಿಲ್ಲು ಅಂತ ಹೇಳ್ತಾನೆ. ಇಲ್ಲ ಆಯಿತು, ನಾನು ಅಮ್ಮನ ಹತ್ರ ಹೋಗಿ ಮಾತಾಡಬೇಕು ಅಂದಾಗ ಬಾಲ ಬೇಡ ಕಣೋ ಅಂತ ಹೇಳ್ತಾನೆ. ಆದರೂ ಕೇಳ್ದಲೇ ಜೀವ ಇಲ್ಲ, ನಾನು ಅಮ್ಮನ ಹತ್ರ ಮಾತಾಡಲೇಬೇಕು ಅಂತ ಹೋಗಿ ಅವರ ಅಮ್ಮರ ಹತ್ರ ಹೋಗ್ತಾನೆ. ಅವರಮ್ಮರ ಹತ್ರ ಹೋಗಿ ನಿಂತ್ಕೋತಾನೆ. ಅವರಮ್ಮ ಪದ್ಮಜ ಆರಾಮಾಗಿ ಮಲಗಿರ್ತಾಳೆ. ಇಲ್ಲಿ ಪದ್ಮಜಕ್ಕೆ ಎಚ್ಚರ ಆಗುತ್ತೆ. ಎಚ್ಚರ ಆಗಿ ಎದ್ದು ಕೂತ್ಕೋತಾಳೆ. ಎದ್ದು ಕೂತ್ಕೊಂಡು ಬಾಗಿಲ ಕಡೆ ನೋಡ್ತಾ ಇರ್ತಾಳೆ. ಆದರೆ ಜೀವ ಅಲ್ಲಿ ಬಂದಿರೋದು ಹೆತ್ತ ತಾಯಿ ಕರಳಿಗೆ ಒಳ್ಳೆ ಗೊತ್ತಾಗುತ್ತೆ, ಅಲ್ಲಿ ಯಾರೋ ಬಂದು ನಿಂತಿದ್ದಾರೆ ಅಂತ. ಜೀವ ಅಮ್ಮ ಅಂತ ಕರೆಯೋದಕ್ಕೆ ಹೋಗ್ತಾನೆ. ಅಮ್ಮ ಅಂತ ಕರೆಯೋಕ್ಕೂ ಮುಂಚೆನೇ ಪದ್ಮಜ, ಯಾರು ಬಂದಿರೋದು, ಯಾರು ನಿಂತಿರೋದು ಬಾಗಿಲ ಹತ್ರ ಅಂತ ಕೇಳ್ತಾಳೆ. ಅದಕ್ಕೆ ಕೇಳಿ ಜೀವಂಗೆ ಖುಷಿಯಾಗುತ್ತೆ. ನಾನು ಬಂದಿರೋದು ಅಮ್ಮಂಗೆ ಗೊತ್ತಾಯಿತು, ಆದರೆ ನಾನೇ ಬಂದಿರೋದು ಅಂತ ಗೊತ್ತಾಗಿಲ್ಲ ಅಷ್ಟೇ ಅಂತ ಹೇಳ್ತಾಳೆ. ಅದು ಜೀವಂಗೆ ಅರ್ಥ ಆಗುತ್ತೆ, ನಾನು ಕರೀದಲೇ ಅಮ್ಮಂಗೆ ನಾನು ಬಂದಿದ್ದೀನಿ ಅಂತ ಗೊತ್ತಾಯ್ತಲ್ಲ ಅಂತ ಹೇಳಿ ಖುಷಿ ಪಡ್ತಾನೆ. ಆಗ ಜೀವ ನಾನಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಪದ್ಮಜ, ನೀನು ಯಾಕೋ ಬಂದೆ, ನೀನು ಯಾರೋ ಇಲ್ಲಿ ಬರೋಕ್ಕೆ ಹೇಳಿದ್ದು ಅಂತ ಜೀವಂಗೆ ಬೈತಾಳೆ. ನೀನು ಇಲ್ಲಿ ಬರ್ದೇ ಹೋಗಿದ್ರೆ ಚೆನ್ನಾಗಿರೋದು, ನೀನು ಬಂದು ಇಲ್ಲಿ ಎಲ್ಲರೂ ನೆಮ್ಮದಿನೂ ಹಾಳು ಮಾಡ್ತಿದ್ದೆ, ನನ್ನ ನೆಮ್ಮದಿ ಅಂತೂ ಮೊದಲೇ ಹಾಳಾಗೋಗಿದೆ, ಈಗ ಇನ್ನೂ ಹಾಳಾಗ್ತಾಯಿದೆ. ನಾನು ದೇವಿಗೆ ಹೇಳಿ ಪಡ್ಕೊಂಡೆ, ಆದರೆ ದೇವಿ ನನ್ನ ದೇವಿ ಮಾತು ಕೇಳಿ ನಾನು ತಪ್ಪು ಮಾಡಿಬಿಟ್ಟೆ. ಈ ಮನೆಗೆ ನೀನು ಬರಬಾರ್ದಾಗಿತ್ತು, ನೀನು ಇವಾಗ ಬಂದಾಗಿದೆ, ನೀನು ವಾಪಸ್ ಹೊರಟೋಗು, ನೀನು ಈ ಮನೇಲಿ ಇರಬೇಡ, ನೀನಿದ್ದರೆ ಅಲ್ಲಿ ಯಾವತ್ತೂ ನೆಮ್ಮದಿ ಅನ್ನೋದಿರಲ್ಲ, ನೀನು ವಾಪಸ್ ಹೊರಟೋಗು ಅಂತ ಪದ್ಮನ ಹೇಳ್ತಾಳೆ. ಅದನ್ನು ಕೇಳಿ ಜೀವಂಗೆ ತುಂಬ ಬೇಜಾರಾಗುತ್ತೆ. ಬೇಜಾರಿಂದ ನೋಡ್ತಾ ಹಾಗೆ ನಿಂತ್ಬಿಡ್ತಾನೆ. ಮುಂದೇನಾಗುತ್ತೆ?